ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಇದೆಲ್ಲ ಯಾಕೆ ಇಲ್ಲಿಟ್ಟಿದ್ದಾಳೆ, ಓಲೆ ಹಾಕದೆ ಕಾಲೇಜಿಗೆ ಹೋಗಿದ್ದಾಳಾ ಎಂದು ಅನುಮಾನದಲ್ಲಿಯೇ ಋತ್ವಿ ಋತ್ವಿ ಎಂದು ಮನೆ ಸೂರ್ಯ ಹಾರುವಂತೆ ಕಿರುಚುತ್ತಾ ಪ್ರತಿಯೊಂದು ರೂಮ್ ನೋಡುವ ಋಷ್ ಕೊನೆಗೆ ತನ್ನ ತಂದೆ ತಾಯಿಯ ರೂಮಿನ ಬಾ ರೂಮಿನ ಬಾಗಿಲನ್ನು ಬಡಿದು ಅವರು ಆಚೆಗೆ ಬಂದಾಗ ಋತ್ವಿ ಎಲ್ಲಿ ಎಂದು ಕೇಳಿದಾಗ ಸಂಜೆ ಮನೆ ಬಿಟ್ಟು ಹೋದ್ಲು. ನೀನು ಯಾವಾಗ ಡೈವರ್ಸ್ ಅಪ್ಲಿಕೇಶನ್ಗೆ ಸೈನ್ ಹಾಕಬೇಕು ಅಂತೀಯೋ ಆಗ ಬಂದು ಸೈನ್ ಹಾಕಿ ಕೊಡ್ತಾಳೆ. ಇನ್ಮೇಲೆ ನೀನು ಮತ್ತು ನಿನ್ನ ಲವರ್ ನೆಮ್ಮದಿಯಿಂದ ಇರಿ. ಅಂದ ಹಾಗೆ ನೀನು ಏನೇನು ತೆಗೆದುಕೊಟ್ಟಿದ್ಯೋ ಅಂದರೆ ಅವಳ ಹತ್ತಿರವಿದ್ದ ನಿನ್ನ ಹಕ್ಕಿನ ವಸ್ತುಗಳನ್ನೆಲ್ಲ ನಿನ್ನ ರೂಮಲ್ಲೇ ಬಿಟ್ಟು ಹೋಗಿದ್ದಾಳೆ, ಒಮ್ಮೆ ಚೆಕ್ ಮಾಡ್ಕೊ, ತಾಳಿ ಮತ್ತು ಕಾಲುಂಗುರ ಎರಡನ್ನು ಬಿಟ್ಟು ಎಂದು ಧಾಮಿನಿಯವರು ಕೋಪದಲ್ಲಿ ಹೇಳಲು ಅವರ ಮಾತನ್ನು ಕೇಳಿ ಅವನಿಗೆ ಕುಡಿದ ನಶೆಯೆಲ್ಲ ಇಳಿದು ಹೋಗಿತ್ತು. ಅದೇ ಸಮಯಕ್ಕೆ ಆಚೆಗೆ ಬಂದ ದ್ವಾರಕನಾಥ್ ದಂಪತಿ ಕೂಡ, ನಮ್ಮಿಂದ ಸಮಸ್ಯೆ ಆದರೆ ನೇರವಾಗಿ ಹೇಳಿಬಿಡು ಋಷ್, ನಾವೇ ಯಾವುದಾದ್ರೂ ವೃದ್ಧಾಶ್ರಮವನ್ನು ನೋಡಿಕೊಂಡು ಹೋಗ್ತೀವಿ, ಆದರೆ ಆ ಹುಡುಗಿಗೆ ಮಾಡಿದಂತೆ ಊಟಕ್ಕೆಲ್ಲ ಹಂಗಿಸಿ ಮಾತನಾಡಬೇಡ ಎಂದಾಗ ತನ್ನ ಕೋಪವನ್ನು ಹೆಚ್ಚಿಸಿಕೊಂಡ ಋಷ್, ತಲೆಯೆಲ್ಲ ಮಾತಾಡಬೇಡಿ, ಋತ್ವಿ ಎಲ್ಲಿಗೆ ಹೋಗಿದ್ದಾಳೆ ಅಂತಷ್ಟೇ ಹೇಳಿದರೆ ಸಾಕು, ನನ್ನ ಮನೆಯನ್ನು ಬಿಟ್ಟು ಹೋಗಲು ಅವಳಿಗೆ ಅಧಿಕಾರ ಕೊಟ್ಟವರು ಯಾರು ಎಂದು ಹಲ್ಲು ಕಚ್ಚಿ ಕೇಳುತ್ತಾನೆ. ಗೊತ್ತಿಲ್ಲ, ಆದರೆ ಫರ್ಹಾನ್ ಮನೆಗೆ ಮಾತ್ರ ಹೋಗಿಲ್ಲ. ನಿವಿ ಗರ್ಭಿಣಿ, ಅವಳಿಗೆ ಈ ರೀತಿಯ ವಿಷಯಗಳು ತಿಳಿಯಬಾರದು ಅನ್ನೋದು ಋತ್ವಿಯ ಆಶಯ. ಈಗ ನಿಂಗೂ ಸುಲಭ ಆಯ್ತಲ್ವಾ, ನಿನ್ನಿಷ್ಟ ಬಂದಂತೆ ಮಾಡ್ಕೊ ಎಂದು ಗಡುಸಾಗಿ ನುಡಿದು ತಮ್ಮ ರೂಮಿನ ಬಾಗಿಲನ್ನು ಜೋರಾಗಿ ಬಡಚುತ್ತಾರೆ ವಾಮನ್. ತಕ್ಷಣ ತನ್ನ ಫೋನ್ ತೆಗೆದು ಋತ್ವಿಗೆ ಕರೆ ಮಾಡಿದರೆ ಅವಳು ಅವನ ಕರೆಯನ್ನು ಸ್ವೀಕರಿಸಲಿಲ್ಲ. ಮತ್ತೆ ಮತ್ತೆ ಕರೆ ಮಾಡುತ್ತಲೇ ಇದ್ದನವನು. ಬಾಲಸುಟ್ಟ ಬೆಕ್ಕಿನ ಹಾಗೆ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡಿ ಓಡಾಡಿ ಕಾರ್ ಕೀ ತೆಗೆದುಕೊಂಡು ಆಚೆಗೆ ಹೋಗಿ ಎಲ್ಲಿಗೆ ಹೋಗಿದ್ದಾಳೆ ಗೊತ್ತಿಲ್ಲ, ಹೋಗುವ ಮೊದಲು ನನಗೊಂದು ಮಾತು ಹೇಳಬೇಕು ಅಂತ ಗೊತ್ತಿಲ್ವಾ ಈ ಇಡಿಯಟ್ಗೆ, ಸಿಗ್ಲಿ ನನ್ನ ಕೈಗೆ, ಆಗ ನಿಂಗಿದೆ ಹಬ್ಬ, ಎಲ್ಲಿಗೆ ಹೋಗ್ತೀಯಾ, ನಾಳೆ ಕಾಲೇಜಿಗೆ ಬರಲೇಬೇಕಲ್ಲ, ಬಾ ಬಾ ಎಂದು ಮತ್ತೆ ವಾಪಸ್ ಬಂದು ತನ್ನ ರೂಮಿಗೆ ಹೋಗುತ್ತಾನೆ. ಬೆಡ್ ಮೇಲೆ ಕುಳಿತು ಮತ್ತೆ ಡ್ರೆಸ್ಸಿಂಗ್ ಟೇಬಲ್ ಮೇಲಿದ್ದ ಅವಳು ಬಳಸುತ್ತಿದ್ದ ವಸ್ತುಗಳನ್ನು ಕಂಡು ಹುಬ್ಬು ಬೆಸೆದು ಕಣ್ಣು ಸಂಕುಚಿಸಿ ಅನುಮಾನದಲ್ಲೇ ಅವಳ ಕಬೋರ್ಡ್ ತೆರೆದರೆ ಅವನು ತೆಗೆದುಕೊಟ್ಟಿದ್ದ ಒಂದೇ ಒಂದು ಬಟ್ಟೆಯನ್ನು ಸಹ ತೆಗೆದುಕೊಂಡು ಹೋಗಿಲ್ಲ ಅವಳು. ದುಪಟ್ಟದಿಂದ ಹಿಡಿದು ಸಾಕ್ಸ್ವರೆಗೂ ಎಲ್ಲವೂ ಅಲ್ಲಿಯೇ ಇದೆ. ಇನ್ನು ಚಪ್ಪಲಿ ಸ್ಟ್ಯಾಂಡ್ನಲ್ಲೂ ಋಷ್ ಕೊಡಿಸಿದ್ದ ನಾಲ್ಕು ಜೊತೆ ಚಪ್ಪಲಿ ಹಾಗೇ ಇದೆ. ಆದರೆ ಅವಳು ನಿವಿಯ ಮನೆಯಿಂದ ಬರುವಾಗ ತಂದಿದ್ದ ಸಾಧಾರಣವಾದ ಕಡಿಮೆ ಬೆಲೆಯ ನಾಲ್ಕೈದು ಜೊತೆ ಬಟ್ಟೆ ಮತ್ತು ಒಂದು ಜೊತೆ ಚಪ್ಪಲಿ ಮಾತ್ರ ಇಲ್ಲ. ಜೊತೆಗೆ ಅವಳ ನೋಟ್ಸ್ ಮತ್ತು ಬುಕ್ಕುಗಳು ಸಹ ಇಲ್ಲ.
ಅವನು ಅವಳ ಪ್ರೀತಿಯನ್ನು ನಿರಾಕರಿಸಿ ಸದ್ವಿನಿಯನ್ನು ಮದುವೆ ಆಗ್ತೀನಿ ಅಂತ ಹೇಳಿದ ಮಾರನೇ ದಿನದಿಂದಲೇ ಋಷ್ ಕೊಡಿಸಿದ ಸ್ಕೂಟಿಯನ್ನೇ ಮುಟ್ಟುವುದನ್ನು ಬಿಟ್ಟಿದ್ದ ಹುಡುಗಿ ಈಗ ಅವನಿಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳನ್ನು ಬಿಟ್ಟು ಹೋಗಿತ್ತು. ಇದು ಋತ್ವಿ ಅಲ್ಲ, ಇವಳು ಆವ್ಯ. ಎಷ್ಟೇ ಸಿರಿವಂತಿಕೆ ಇದ್ರೂ ಚಿಕ್ಕಮ್ಮನ ಹಂಗಿನ ಮಾತು ತನಗೆ ಬೇಡವೆಂದು ಕುಡುಕರು ಕುಡಿದು ಬಿಟ್ಟ ಹೆಂಡದ ಬಾಟಲಿಗಳನ್ನು ತೊಳೆದು ತನ್ನ ಅನ್ನವನ್ನು ಸಂಪಾದಿಸಿಕೊಳ್ಳುತ್ತಿದ್ದ ಅಗ್ನಿ ಆವ್ಯ ಎನ್ನುವ ಸ್ವಾಭಿಮಾನಿ ಇವಳು. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಕಳೆದವನು ಒಂದು ಲೋಟ ಕಾಫಿಯನ್ನು ಕೂಡ ಕುಡಿಯದೆ ಬೆಳ್ಳಂಬೆಳಗ್ಗೆಯೇ ಕಾರ್ ತೆಗೆದುಕೊಂಡು ಹೋಗಿದ್ದ ಋತ್ವಿಯ ಕಾಲೇಜಿನ ಬಳಿಗೆ. ಇನ್ನೂ ಕಾಲೇಜಿನ ಗೇಟ್ ಕೂಡ ತೆರೆದಿರಲಿಲ್ಲ, ಆಗಲೇ ಇವನು ಪ್ರತ್ಯಕ್ಷನಾಗಿದ್ದ. ಗೇಟ್ ತೆರೆದು ವಿದ್ಯಾರ್ಥಿಗಳೆಲ್ಲ ಬರಲು ಆರಂಭಿಸಿದಾಗ ಕಣ್ರೆಪ್ಪೆ ಸಹ ಬಡಿಯದೆ ಋತ್ವಿಯನ್ನು ಹುಡುಕಿ ಸೋತವನು ಸ್ವಲ್ಪ ಸಮಯದ ನಂತರ ನೇರವಾಗಿ ಕಾಲೇಜಿನೊಳಗೆ ಹೋಗಿ ಪ್ರಿನ್ಸಿಪಲ್ ಚೇಂಬರ್ಗೆ ಹೋಗಿ, ನನ್ನ ವೈಫ್ ಋತ್ವಿಯನ್ನು ಮೀಟ್ ಮಾಡಬೇಕಿತ್ತು, ಅವಳು ಯಾವ ಕ್ಲಾಸ್ ರೂಮ್ನಲ್ಲಿದ್ದಾಳೆ, ಇಲ್ಲಿಗೆ ಕರೆಸಿ ಎಂದಾಗ ಅಟೆಂಡರ್ನ ಕರೆದು ಋತ್ವಿಯನ್ನು ಕರೆಯಲು ಹೇಳುತ್ತಾರೆ ಪ್ರಿನ್ಸಿಪಲ್. ಮರಳಿ ಬಂದ ಅಟೆಂಡರ್, ಆ ಹುಡುಗಿ ಇವತ್ತು ರಜೆಯಂತೆ, ನಿನ್ನೆ ಬಂದಿದ್ದವಳು ಇವತ್ತು ರಜೆ ಹಾಕಿದ್ದಾಳೆ ಎಂದಾಗ ಹಣೆ ನೀವುತ್ತಾ ಪೆಚ್ಚು ಮೋರೆ ಹಾಕಿಕೊಂಡು ಆಚೆಗೆ ಬಂದವನ ಕೋಪ ತಿರುಗಿದ್ದು ತನ್ನ ಕಾರ್ನ ಟೈರ್ ಕಡೆಗೆ. ಅದಕ್ಕೊಮ್ಮೆ ಒದ್ದು ಎಲ್ಲಿಗೆ ಹೋಗಿದ್ದಾಳೆ ಗೊತ್ತಿಲ್ಲ, ಏನೋ ಮಹಾ ನಿಯತ್ತು ಕೃತಜ್ಞತೆ ಅಂತೆಲ್ಲ ದೊಡ್ಡ ಪುಣ್ಯಕೋಟಿಯ ಹಾಗೆ ಮಾತಾಡ್ತಾ ಇದ್ದವಳು ಈಗ ನನಗೆ ಹೇಳ್ದೆ ಕೇಳದೆ ಕದ್ದು ಹೋಗಿದ್ದಾಳೆ ಎಂದು ತನ್ನಲ್ಲೇ ಬೈಯುತ್ತಾ ನೇರವಾಗಿ ಫರ್ಹಾನ್ ಮನೆಗೆ ಹೋಗಿದ್ದ. ನಿವಿಯ ಆರೋಗ್ಯದ ಬಗ್ಗೆ ವಿಚಾರಿಸಲು ಬಂದೆ ಎಂದವನು ತನ್ನ ಫೋನ್ನ ಮನೆಯಲ್ಲೇ ಮರೆತು ಬಂದದ್ದಾಗಿ ಸುಳ್ಳು ಹೇಳಿ ನಿವಿಯಿಂದ ಕಾಲ್ ಮಾಡಿಸುವ ಪ್ರಯತ್ನ ಮಾಡುತ್ತಾನೆ. ಈಗಲೂ ರಿಂಗಾಗುತ್ತಿದ್ದ ತನ್ನ ಫೋನ್ ಸ್ವೀಕರಿಸದ ಋತ್ವಿ ನಿನ್ನೆ ರಾತ್ರಿ ಪಿ ಜಿಯ ಊಟ ಅಡ್ಜಸ್ಟ್ ಆಗದೆ ನಿನ್ನೆಯಿಂದಲೇ ವಾಂತಿ ಜೋರಾಗಿ ಆಯಾಸದಿಂದ ಮಲಗಿದ್ದಳು. ಹಾಗೂ ಹೀಗೂ ಹತ್ತು ನಿಮಿಷ ಅಲ್ಲಿಯೇ ಕಳೆದು ನಿವಿ ಮತ್ತು ಋತ್ವಿ ಮೊದಲಿದ್ದ ಮನೆಯ ಕಡೆಗೂ ಹೋಗುತ್ತಾನೆ. ಹ್ಞೂ, ಎಲ್ಲಿಯೂ ಅವಳ ಸುಳಿವಿಲ್ಲ. ತಿಂಡಿಯೂ ತಿನ್ನದೆ ಹಾಗೆ ಆಫೀಸಿಗೆ ಹೋದವನು ಇಂದು ಮಧ್ಯಾಹ್ನ ಅವಳಿಗೆ ಕರೆ ಮಾಡಿದ್ದ. ಆಗ ಎಚ್ಚರವಿದ್ದರೂ ಸ್ವೀಕರಿಸಲಿಲ್ಲ ಋತ್ವಿ. ರಾತ್ರಿ ಎಂದಿನಂತೆ ಫುಲ್ ಟೈಟ್ ಗುಡ್ ನೈಟ್ ಆಗಿ ತೂರಾಡುತ್ತಾ ಬಂದವನು, ಇವತ್ತು ನನಗಾಗಿ ಕಾಯುವವರು ಯಾರೂ ಇಲ್ವಾ? ಮತ್ತೆ ನಾನು ಒಂಟಿನಾ? ನೋ ಪ್ರಾಬ್ಲಮ್, ಈ ಸಿಂಗಲ್ ಸಿಂಹ ಒಂಟಿಯಾಗೇ ಇರುತ್ತೆ, ಯಾರ ಅಗತ್ಯವೂ ನನಗಿಲ್ಲ, ಯಾರೂ ಯಾರಿಗೂ ಆಗಲ್ಲ, ಎಲ್ಲರೂ ಅವರವರ ಅಗತ್ಯಗಳಿಗೆ ನಮ್ಮನ್ನು ಬಳಸಿಕೊಳ್ತಾರೆ ಅಷ್ಟೆ. ಎಲ್ಲರೂ ಸ್ವಾರ್ಥಿಗಳು, ಎಲ್ಲರೂ ನನಗೆ ಮೋಸ ಮಾಡಿ ಅರ್ಧಕ್ಕೆ ಕೈಕೊಟ್ಟು ಹೋಗೋರೆ. ಅಲ್ಲ, ನನ್ನ ಹಣೆ ಮೇಲೆ ನಾನು ಬಕ್ರ ಅಂತ ಬರೆದಿದ್ಯಾ ಹೆಂಗೆ ಎಂದು ತೊದಲು ನುಡಿಯುತ್ತಾ ತನ್ನ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿಯಾಗಿ ಎಸೆದು ಮನೆಯ ವಸ್ತುಗಳನ್ನು ಕೂಡ ಹಾಗೆ ಮಾಡಿ, ಮಮ್ಮಿ ಮಮ್ಮಿ ಡ್ಯಾಡಿ ಆಚೆಗೆ ಬಾ, ತಾತ ಅಜ್ಜಿ ಎಲ್ಲ ಆಚೆಗೆ ಬನ್ನಿ ಎಂದು ಕಿರುಚುತ್ತಾನೆ.
ಅವರೆಲ್ಲರೂ ಆಚೆಗೆ ಬಂದರೆ, ಊಟ ಹಾಕು ಮಮ್ಮಿ. ಅದೇನು ಅವಳಿದ್ರೆ ಮಾತ್ರ ನನಗೆ ಊಟ ತಿಂಡಿ ಗುಡ್ ನೈಟ್ ಎಲ್ಲಾನಾ, ಇಲ್ಲಾಂದರೆ ಏನೂ ಇಲ್ವಾ ಎನ್ನುವ ಋಷ್ ಊಟಕ್ಕೆ ಕುಳಿತರೆ ಅವನೆದುರು ತಟ್ಟೆಯನ್ನು ಕುಕ್ಕುವ ದಾಮಿನಿ, ನಿನ್ನ ಲವ್ವರ್ ಅಂತ ಒಂದು ದಂಡಪಿಂಡವನ್ನು ಮನೆಗೆ ಕರ್ಕೊಂಡು ಬಂದು ಇಟ್ಟಿದ್ಯಲ್ಲ, ಅದರ ಹತ್ರ ಹಾಕಿಸ್ಕೊಂಡು ತಿನ್ನೋಕೇನು ಕಷ್ಟ ನಿಂಗೆ? ನಮಗೂ ವಯಸ್ಸಾಗಿದೆ, ನಿನ್ನನ್ನೇ ಕಾಯುತ್ತಾ ಕೂರಲು ಆಗಲ್ಲ ಎನ್ನುತ್ತಾರೆ. ಒಂದು ತುತ್ತು ಬಾಯಿಗೆ ಹಾಕಿದ ಋಷ್, ಮಮ್ಮಿ ಅವಳಿಗೆ ಕಾಲ್ ಮಾಡಿದ್ಯಾ? ಅದೇ ಅವಳಿಗೆ ಮಮ್ಮಿ ಎಲ್ಲಿದ್ದಾಳೆ ಅಂತ ಗೊತ್ತಾಯ್ತಾ ಎಂದು ಮೆಲ್ಲಗೆ ಕೇಳಲು, ಹಾಂ ನಾವೆಲ್ಲ ಮಾತಾಡಿದ್ವಿ, ಹೊಸ ಜಾಗದ ಊಟ ಅಡ್ಜಸ್ಟ್ ಆಗದೆ ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳಿದಳು ಎನ್ನುತ್ತಾರೆ ದಾಮಿನಿ. ಅಷ್ಟಕ್ಕೆ ಸರಕ್ಕನೆ ಏರಿತ್ತು ಕೋಪ ಅವನಿಗೆ. ಥೂ, ಇದೇನು ಅಡುಗೆನಾ, ಯಾವ ನಾಯಿ ತಿನ್ನುತ್ತೆ ಇದನ್ನು, ನೀವೇ ತಿನ್ನಿ ಎಂದು ಊಟದ ತಟ್ಟೆಯನ್ನು ಎಸೆದು ಮಹಡಿಯ ಕಡೆ ಹೋಗುತ್ತಾ, ಇವರೆಲ್ಲರ ಕಾಲ್ ಪಿಕ್ ಮಾಡ್ತಾಳೆ, ಆದರೆ ನನ್ನ ಕಾಲ್ ಪಿಕ್ ಮಾಡಲ್ಲ. ಇವರಿಗಿಂತ ಮೊದಲು ಪರಿಚಯ ಆಗಿದ್ದೆ ನಾನು ತಾನೇ, ಫುಡ್ ಪಾಯ್ಸನ್ ಅಂತೆ, ಮೊದಲೇ ನಿಂಗೆ ಹೊರಗಿನ ಊಟ ಅಡ್ಜಸ್ಟ್ ಆಗಲ್ವಲ್ಲ ಬಿಳಿ ಹೆಗ್ಣ, ಅದಕ್ಕೆ ಬಾಯಿ ಮುಚ್ಕೊಂಡು ವಾಪಸ್ ಬಾರೆ ಎಂದು ರೂಮಿಗೆ ಹೋದರೂ ಒಬ್ಬೊಬ್ಬನೇ ಮಾತಾಡ್ತಾ ಮಲಗುತ್ತಾನೆ. ಮಾರನೆಯ ದಿನ ಮತ್ತೆ ಬೆಳಗ್ಗೆ ಬೆಳಗ್ಗೆಯೇ ಚಟರ್ಜಿ ಪರಿವಾರದ ಮಹಾರಾಜನ ಸವಾರಿ ಕಾಲೇಜಿನವರೆಗೂ ಸಾಗಿತ್ತು. ಆದರೆ ಯಾವ ಪ್ರಯೋಜನವೂ ಇಲ್ಲ. ಯಾಕಂದರೆ ಅಂದೂ ಸಹ ಋತ್ವಿ ಬಂದಿರಲಿಲ್ಲ. ಕರೆ ಮಾಡಿದರೂ ಅವಳಿಂದ ನೋ ರೆಸ್ಪಾನ್ಸ್. ಆದರೆ ಮಧ್ಯಾಹ್ನ ಇವನ ಕಾಲ್ನ ಕಾಟ ತಡೆಯಲಾಗದೆ ಕರೆ ಸ್ವೀಕರಿಸುತ್ತಾಳೆ ಋತ್ವಿ. ಅವಳು ಅತ್ತಲಿಂದ ಹಲೋ ಎಂದರೆ ಇವನು ಇತ್ತಲಿಂದ ಲೇ ಇವಳೇ ಎಲ್ಲಿದ್ದೀಯೇ ಎನ್ನುತ್ತಾನೆ. ಎಲ್ಲೋ ಇದ್ದೀನಿ, ನಿಮ್ಗ್ಯಾಕೆ ಸರ್ ಎಂದವಳಿಗೆ, ನನಗ್ಯಾಕೆ ಅಂದರೆ ಏನರ್ಥ ಎಂದು ಅವನು ಗುಟುರು ಹಾಕಲು, ಏನರ್ಥ ಅನ್ನೋದು ನಿಮಗೂ ಕೂಡ ಗೊತ್ತು ಎನ್ನುತ್ತಾಳೆ ಋತ್ವಿ. ಅದೆಲ್ಲ ಬೇಡ, ಎಲ್ಲಿದ್ಯಾ ಅಂತ ಬೊಗಳು, ನಾನೇ ಬರ್ತೀನಿ, ನೀನು ಮನೆಗೆ ಬಾ ಎಂದವನಿಗೆ, ಹೇಳಲ್ಲ, ಹಾಗೆ ನಿಮ್ಮ ಮನೆಗೂ ಬರಲ್ಲ ನಾನು ಎನ್ನುತ್ತಾಳೆ. ಯಾಕೆ ಬರಲ್ಲ, ಮನೆಗೆ ಬಾರದೆ ಇನ್ನೆಲ್ಲಿಗೆ ಹೋಗ್ತೀಯಾ ಎನ್ನುವ ಋಷ್ಗೆ, ಎಲ್ಲಾದರೂ ಹೋಗ್ತೀನಿ, ಅದನ್ನು ಕಟ್ಟಿಕೊಂಡು ನಿಮಗೇನಾಗಬೇಕು, ಅಷ್ಟಕ್ಕೂ ನಾನ್ಯಾಕೆ ನಿಮ್ಮ ಮನೆಗೆ ಬರಬೇಕು, ನಿಮ್ಮ ಲವ್ವರ್ ಕಮ್ ವೈಫ್ ಇದ್ದಾಳಲ್ಲ ಎಂದು ಋತ್ವಿ ಪ್ರಶ್ನಿಸಿದರೆ ಅವನ ಕಡೆಯಿಂದ ಯಾವುದೇ ಪ್ರತ್ಯುತ್ತರ ಬರಲಿಲ್ಲ. ಮಾತಾಡಿ ಸರ್, ಅಥವಾ ಕಾಲ್ ಕಟ್ ಮಾಡ್ಲಾ ಎಂದ ಹೆಣ್ಣಿಗೆ, ಮನೆಗೆ ಬಾರೆ ನೀನು ಎನ್ನುತ್ತಾನೆ. ಯಾಕೆ ಬರಬೇಕು ಅಂತ ಕೇಳ್ತಾ ಇರೋದು ಎನ್ನುವ ಋತ್ವಿಗೆ, ಯಾಕೆ ಅಂದರೆ ನನ್ನ ಒಂದು ಕೋಟಿ ಹಣವನ್ನು ನಿಮ್ಮಪ್ಪ ಕೊಡ್ತಾನಾ ಎಂದು ಜೋರು ಮಾಡಿದ್ದ ಋಷ್. ತಕ್ಷಣ ನಮ್ಮಪ್ಪನ ಸುದ್ದಿಗೆ ಬಂದರೆ ಮುಖದ ಮೇಲೆ ಹೊಡಿತೀನಿ ಮಗನೇ, ಯಾವಾಗ ನೋಡಿದ್ರೂ ದುಡ್ಡು ದುಡ್ಡು ಅಂತೀಯ, ನನ್ನ ಓದು ಮುಗಿದ ಮೇಲೆ ನಾನು ಸಾಯುವವರೆಗೂ ನಿನ್ನ ಆಫೀಸಿನಲ್ಲೇ ಕೆಲಸ ಮಾಡ್ತೀನಿ, ಅದು ಬಿಟ್ಟು ನಿನ್ನ ಮನೆಗೆ ಬರಲ್ಲ, ಅಲ್ಲಿ ಬಂದು ನಿಮ್ಮಿಬ್ಬರ ರೊಮ್ಯಾನ್ಸ್ ನೋಡಿ ನನ್ನ ಕಣ್ಣುಗಳು ಇಂಗಿ ಹೋದರೆ ಕಷ್ಟ, ಡೈವರ್ಸ್ಗೆ ಅಪ್ಲಿಕೇಶನ್ ಹಾಕುವಾಗ ಹೇಳು, ಬಂದು ಸೈನ್ ಮಾಡಿ ಕೊಡ್ತೀನಿ ಅಷ್ಟೇ ಎಂದವಳು ಅವನ ಮುಂದಿನ ಮಾತಿಗೂ ಅವಕಾಶ ಕೊಡದೆ ಕಾಲ್ ಕಟ್ ಮಾಡುತ್ತಾಳೆ.
ಅಂದು ರಾತ್ರಿ ಕೂಡ ಚಟರ್ಜಿ ನಿವಾಸದಲ್ಲಿ ಇವನ ದೊಂಬರಾಟ ಜೋರಾಗೇ ಸಾಗಿತ್ತು. ಮಾರನೇ ದಿನ ಕೂಡ ಬೆಳಗ್ಗೆಯೇ ಕಾಲೇಜಿಗೆ ಹೋಗಿ ಪ್ರಿನ್ಸಿಪಾಲ್ ಚೇಂಬರ್ ಹೊಕ್ಕು ಋತ್ವಿಯನ್ನು ಕರೆಯಲು ಹೇಳುವ ಮೂಲಕ ಅವಳು ಬಂದಿದ್ದಾಳಾ ಇಲ್ವಾ ಎಂದು ತಿಳಿಯುವ ಪ್ರಯತ್ನ ಮಾಡುತ್ತಾನೆ ಋಷ್. ಆದರೆ ಇಂದು ಕಾಲೇಜಿಗೆ ಬಂದಿದ್ದ ಋತ್ವಿ ಪ್ರಿನ್ಸಿಪಾಲ್ ಕರೆದಿರಬಹುದು ಎಂದುಕೊಂಡು "May I come in sir" ಎಂದು ಒಳಗೆ ಬಂದರೆ ಅವಳಿಗೆ ಕಂಡಿದ್ದು ತನ್ನನ್ನೇ ಕೆಕ್ಕರಿಸಿ ನೋಡುತ್ತಿದ್ದ ಋಷ್. ಅವಳ ವೇಷವೇ ಹಾಗಿತ್ತು. ಹಳೆಯ ಅಗ್ನಿ ಆವ್ಯಾಳ ಹಾಗೆ ಮಧ್ಯ ಬೈತಲೆ ತೆಗೆದು ಬಿಗಿಯಾಗಿ ಒಂಟಿ ಜಡೆ ಹೆಣೆದ ಹುಡುಗಿಯ ಹಣೆಯಲ್ಲಿ ಪುಟ್ಟ ಬಿಂದಿ, ಚೂರು ಸಿಂಧೂರ ಅಷ್ಟೇ. ಎರಡೂ ಕೈ ಬೋಳು ಬೋಳು, ಒಂದು ಕೈನಲ್ಲಿ ಕಪ್ಪು ದಾರವಷ್ಟೇ ಇದೆ. ಕಿವಿಯಲ್ಲಿ ಪುಟ್ಟ ಪುಟ್ಟ ಆರ್ಟಿಫಿಷಿಯಲ್ ಓಲೆ, ಕೊರಳಲ್ಲಿ ಋಷ್ ಕಟ್ಟಿದ್ದ ಅರಿಶಿನ ದಾರ, ಸಾಧಾರಣವಾದ ಹಳೆಯ ಚಪ್ಪಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ಅವನಿಗೆ ಕೋಪ ತರಿಸಿದ್ದು ಅವಳು ಧರಿಸಿದ್ದ ಹಳೆಯ ಬಟ್ಟೆ. ಏನೇ ಆದರೂ ಅವಳೊಂದು ಅಂದದ ಪುತ್ಥಳಿ ಅನ್ನೋದಂತೂ ಸತ್ಯ. ಅವನು ತನ್ನನ್ನೇ ನೋಡುವುದನ್ನು ಕಂಡು ತನ್ನ ದುಪ್ಪಟ್ಟ ಸರಿ ಮಾಡುತ್ತಾ, ಸರ್ ಬರುವುದಕ್ಕೆ ಹೇಳಿದ್ರಂತೆ ಎಂದು ಪ್ರಿನ್ಸಿಪಾಲ್ರನ್ನು ಕೇಳುವ ಋತ್ವಿಗೆ, ನಿಮ್ಮ ಹಸ್ಬೆಂಡ್ ನಿಮ್ಮನ್ನು ಕೇಳಿಕೊಂಡು ಬಂದಿದ್ದು ಎನ್ನುತ್ತಾ ಋಷ್ ಕಡೆಗೆ ಕೈ ತೋರುತ್ತಾರೆ ಪ್ರಿನ್ಸಿಪಾಲ್. ಅವಳನ್ನೇ ಸುಡುವ ಹಾಗೆ ನೋಡುತ್ತಿದ್ದ ಋಷ್, ಒಂದು ನಿಮಿಷ ಆಚೆಗೆ ಬಾ ಎನ್ನುತ್ತಾ ಅವಳನ್ನು ಆಚೆಗೆ ಕರೆದುಕೊಂಡು ಹೋಗುತ್ತಾನೆ. ಹೋದ್ಮೇಲೆ ಒಂದೆರಡು ನಿಮಿಷ ಇಬ್ಬರ ನಡುವೆ ಯಾವುದೇ ಮಾತಿಲ್ಲ, ಕತೆಯಿಲ್ಲ. ಅವನು ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಅವಳನ್ನೇ ನೋಡಿದರೂ ಅವಳು ಅವನತ್ತ ನೋಡದೆಯೇ ಬರೀ ತನ್ನ ದುಪ್ಪಟ್ಟ ಸರಿ ಮಾಡುವುದರಲ್ಲೇ ಬ್ಯುಸಿ ಇದ್ಲು. ಕೊನೆಗೂ ತಾನೇ ಮೌನ ಮುರಿದ ಋಷ್, ಋತ್ವಿ ಏನೇ ಇದು ನಿನ್ನ ಅವತಾರ ಎಂದು ಗಡುಸಾಗಿ ಕೇಳಿದಾಗ, ಋತ್ವಿ ಅಲ್ಲ, ಆವ್ಯ ಸರ್, ಆವ್ಯ ಪುರುಷೋತ್ತಮ್. ಆವ್ಯ ಇರೋದು ಹೀಗೆಯೇ. ಅವಳಿಗೆ ಯಾವ ಅಲಂಕಾರ ಚಿನ್ನಾಭರಣದ ಮೇಲೆ ಆಸಕ್ತಿ ಇಲ್ಲ. ಈಗ ನನ್ನನ್ಯಾಕೆ ಕರೆದದ್ದು ಅಂತ ಹೇಳಿ, ನನಗೆ ಕ್ಲಾಸ್ ಮಿಸ್ ಆಗುತ್ತೆ ಎನ್ನುವ ಋತ್ವಿಗೆ, ಹೋ ಹಾಗಾದರೆ ನೀನೀಗ ಆವ್ಯ ಅಂದರೆ ಅದೇ ಮುಂಬೈನಲ್ಲಿದ್ದ ಅದೇ ಆವ್ಯಾನಾ ಎಂದು ವ್ಯಂಗ್ಯವಾಗಿ ಕೇಳುತ್ತಾನೆ ಋಷ್. ಒಡನೆಯೇ ಅವನತ್ತ ನೋಡುವ ಹೆಣ್ಣಿನ ಕಣ್ಣು ತುಂಬಿ ಬಂದಿತ್ತು. ಮಾತಾಡೆ, ಏನು ಹಾಗೆ ನೋಡ್ತಾ ಇದ್ಯಾ? ಆವ್ಯ ಅಂದರೆ ಅದೇ ತಾನೇ? ಋತ್ವಿ ಅಂದರೆ ನೂರಾರು ರಿಸ್ಟ್ರಿಕ್ಷನ್ ಇರುತ್ತೆ, ಕಟ್ಟುಪಾಡಿರುತ್ತೆ, ನಿನ್ನಿಷ್ಟ ಬಂದಂತೆ ಇರೋಕೆ ಆಗಲ್ಲ ಅಂತ ಮತ್ತೆ ಅದೇ ಹಳೆಯ ಆವ್ಯ ಆಗ್ತಾ ಇದೆಯಾ? ನೀನು ಇಷ್ಟು ತಿಂಗಳು ಋತ್ವಿಯಾಗಿ ಇದ್ದದ್ದು ಹೆಚ್ಚೇನೋ ಎಂದವನ ಮಾತಿನ ಇರಿತವನ್ನು ಸಹಿಸಲಾಗದೆ ಅವಳು ಸೀದಾ ಕ್ಲಾಸ್ ರೂಮಿಗೆ ಹೋಗುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಎರಡು ಸಾವಿರ ಜನ ಕತೆ ಕೇಳ್ತೀರಾ, ಆದರೆ ಲೈಕ್ ಮಾಡೋರು ಸಂಖ್ಯೆ ಇನ್ನೂರು ಕೂಡ ಇರಲ್ಲ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.